ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ವಿವಾಹದ ಬಗ್ಗೆ ತಿಳ್ಕೊಳ್ಳುವ. ಅದರಲ್ಲಿ ಕ್ರೈಸ್ತರಲ್ಲಿನ ವಿವಾಹದಲ್ಲಿರುವಂತಹ ಅರ್ಥ, ಲಕ್ಷಣಗಳು, ಬಗೆಗಳು, ಉದ್ದೇಶಗಳು, ವಿಚ್ಛೇದನ ಇವುಗಳನ್ನೆಲ್ಲ ಕೂಡ ತಿಳಿತಾ ಹೋಗುವ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ಕ್ರೈಸ್ತರ ವಿವಾಹದಲ್ಲಿನ ಲಕ್ಷಣ ಇರ್ಬೋದು, ಅವರ ವಿವಾಹದ ಬಗೆಗಳಿರ್ಬೋದು, ಅಥವಾ ಉದ್ದೇಶಗಳು, ವಿಚ್ಛೇದನ, ಯಾವುದಾದ್ರೂ ಒಂದು ಪ್ರಶ್ನೆ ಇದ್ದೇ ಇರುವಂತಹ ಪ್ರಶ್ನೆಯಾಗಿದೆ. ಅದರಿಂದ ಅದರ ಬಗ್ಗೆ ನಾವು ತಿಳಿತಾ ಹೋಗುವ. ಮೊದಲಿಗೆ ಅರ್ಥವನ್ನು ನೋಡ್ಕೊಳ್ಳುವ. ಕ್ರೈಸ್ತ ಕೌಟುಂಬಿಕ ವ್ಯವಸ್ಥೆಗೆ ನೀಡಲಾಗಿರುವ ಪ್ರಾಮುಖ್ಯವು ಕ್ರೈಸ್ತರಿಗೆ ವಿವಾಹವು ಪಾರಾಗಲಾರದ ಅನಿವಾರ್ಯವಾದ ಸಂಸ್ಥೆಯಾಗಿದೆ ಎನ್ನುವುದಕ್ಕೆ ಕ್ರೈಸ್ತ ಧರ್ಮವು ಒತ್ತು ನೀಡುವುದಿಲ್ಲ ಎಂಬ ತೀರ್ಮಾನಕ್ಕೆ ಬರಲು ದಾರಿ ಮಾಡಿಕೊಡುತ್ತದೆ. ಲೈಂಗಿಕ ಕ್ರಿಯೆಯಲ್ಲಿ ಒಳಗಾಗುವುದು ಮಹಾಪಾಪವೆಂದು ಧರ್ಮವು ಪರಿಗಣಿಸುತ್ತದೆ. ಏನೇ ಆದರೂ ಇಂತಹ ಲೈಂಗಿಕ ಆಕಾಂಕ್ಷೆಗಳನ್ನು ನಿಯಂತ್ರಿಸಿಕೊಳ್ಳುವುದು ಕಷ್ಟವಾಗಿದ್ದರೂ ಸಹ ಅದರಲ್ಲೂ ಅಪಾರವಾದ ಜನರಿಗೆ ಬ್ರಹ್ಮಚರ್ಯ ಜೀವನ ಮಾಡುವುದು ಅಸಾಧ್ಯವಾಗಿರುವುದರಿಂದ ವಿವಾಹವೆಂಬ ಸಂಸ್ಥೆಯು ಜನರ ಲೈಂಗಿಕ ಪ್ರವೃತ್ತಿಗಳನ್ನು ನಿಯಂತ್ರಿಸಿ ಆರೋಗ್ಯಕರವಾದ ಸಂತಾನವನ್ನು ಪಡೆಯುವಂತೆ ಪ್ರೇರೇಪಿಸುತ್ತದೆ. ಗಂಡು ಹೆಣ್ಣಿನ ನಡುವೆ ಪ್ರೇಮ ಮೂಡುವಂತೆ ಮಾಡುತ್ತದೆ. ಹೀಗಾಗಿ ಕ್ರೈಸ್ತ ಧರ್ಮವು ಜನರನ್ನು ಅಧರ್ಮದಿಂದ, ಪಾಪ ಪ್ರವೃತ್ತಿಯಿಂದ ಹಾಗೂ ವಿನಾಶದಿಂದ ಕಾಪಾಡಲು ಕುಟುಂಬವನ್ನು ಸ್ಥಾಪಿಸಿ ಹುಟ್ಟುವ ಮಕ್ಕಳಿಗೆ ರಕ್ಷಣೆ ಮತ್ತು ಕಾನೂನಾತ್ಮಕ ಸುರಕ್ಷತೆಯನ್ನು ಒದಗಿಸಲು ಒತ್ತು ನೀಡುತ್ತದೆ. ಕುಟುಂಬವು ಮಾನವರ ರಾಕ್ಷಸಿ ಗುಣಗಳನ್ನು, ಪ್ರವೃತ್ತಿಗಳನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳುವಂತೆ ಸೂಕ್ತ ವಾತಾವರಣ ಹಾಗೂ ಸಾಂಸ್ಥಿಕ ಚೌಕಟ್ಟನ್ನು ಕೂಡ ನೀಡುತ್ತದೆ. ತಂದೆಯೇ ಕುಟುಂಬದ ಯಜಮಾನನಾಗಿರುವ ಪಿತೃಪ್ರಧಾನ ವ್ಯವಸ್ಥೆಯ ಕುಟುಂಬಕ್ಕೆ ಕ್ರೈಸ್ತ ಧರ್ಮವು ಒತ್ತು ಕೊಡುತ್ತದೆ ಹಾಗೂ ಆಚರಿಸುತ್ತದೆ ಎಂಬುದನ್ನು ನಾವು ಇಲ್ಲಿ ಗಮನಿಸಬೇಕಾಗಿದೆ. ತಾಯಿಯೂ ಸಹ ಅಲ್ಪ ಸ್ವಲ್ಪ ಜವಾಬ್ದಾರಿಯನ್ನು ಹೊರುತ್ತಾಳೆ. ವಿವಾಹವು ಒಂದು ಪವಿತ್ರ ಬಂಧನ ಮತ್ತು ದೇವರು ಸೃಷ್ಟಿಸಿರುವ ಸಂಸ್ಥೆ ಎಂದು ಕ್ರೈಸ್ತರು ಪರಿಗಣಿಸುತ್ತಾರೆ. ಪತಿಪತ್ನಿಯರು ಪಾರಸ್ಪರಿಕವಾಗಿ ಹಲವಾರು ನಿಯಮಗಳಿಂದ, ಹಕ್ಕು ಬಾಧ್ಯತೆಗಳಿಂದ ಬಂಧಿತರಾಗಿರುತ್ತಾರೆ. ಹೀಗಾಗಿ ಈ ಧರ್ಮದಲ್ಲಿ ಸಹ ವಿವಾಹವು ಒಪ್ಪಂದವಾಗಿದ್ದಾಗ್ಯೂ ಒಂದು ರೀತಿಯಾದ ದೇವರಿಂದ ಬಳುವಳಿಯಾಗಿ ಬಂದಿರುವ ಬಂಧನವಾಗಿದೆ ಹಾಗೂ ಮುರಿಯಲಾರದ್ದಾಗಿದೆ. ವಧುವಿಗೆ ವಿವಾಹ ಸಂಕೇತವೊಂದನ್ನು ಏಸು ಕ್ರಿಸ್ತನು ಕೊಟ್ಟಿರುವ ಹಾಗೆ ಭಾವಿಸುತ್ತಾ ಕೊಡಲಾಗುತ್ತದೆ. ಇದರಿಂದ ವಿವಾಹ ವಿಧಗಳಿಗೆ ಪಾವಿತ್ರ್ಯತೆ ಬಂದೊದಗುತ್ತದೆ.
ಸೈಂಟ್ ಆಲ್ಬರ್ಟ್ ಮತ್ತು ಸೇಂಟ್ ಥಾಮಸ್ ಅಕ್ವಿನಾಸ್ ಅವರು ಇದನ್ನು ತಮ್ಮ ಬರಹಗಳಲ್ಲಿ ಒತ್ತಿ ಹೇಳಿದ್ದಾರೆ. The Second General Council of Lyons ಸಹ ಕ್ರೈಸ್ತ ವಿವಾಹವನ್ನು ಏಳು ಪವಿತ್ರ ವಿಧಿಗಳಲ್ಲಿ ಒಂದೆಂದು ಹೇಳಿದೆ. ಕ್ರೈಸ್ತ ಧರ್ಮ ಸಂಸ್ಥೆಯಾದ ಚರ್ಚ್ ಸಹ ವಿವಾಹವನ್ನು ಒಪ್ಪಂದ ಮತ್ತು ಪವಿತ್ರ ಬಂಧನ ಎಂಬುದಾಗಿ ಭಾವಿಸಿದ್ದು, ಇದನ್ನು ಪ್ರತ್ಯೇಕ ಮಾಡಲಾಗದು ಎಂದು ಹೇಳಿದೆ. ವಿವಾಹವನ್ನು ಸಿಂಧುಗೊಳಿಸಲು ಹಾಗೂ ಧಾರ್ಮಿಕ ಸಂಸ್ಕಾರವಾಗಿಸಲು ದೈವಿಕ ಕಾನೂನು ಹಾಗೂ ಕ್ಯಾನನ್ ಕಾಯ್ದೆ ಎರಡರಿಂದಲೂ ಕೆಥೋಲಿಕರ್ನ ವಿವಾಹವು ನಿಯಂತ್ರಿಸಲ್ಪಟ್ಟಿದೆ ಎಂದು ಕ್ಯಾನನ್ ಕಾನೂನಿನ ಹೊಸ ಕಾಯ್ದೆ ಘೋಷಿಸಿದೆ. ಕ್ರೈಸ್ತರ ವಿವಾಹದಲ್ಲಿ ಲಕ್ಷಣಗಳನ್ನು ನಾವು ನೋಡ್ತಾ ಹೋಗುವ. ಕ್ರೈಸ್ತರಲ್ಲಿ ವಿವಾಹವು ಚರ್ಚಿನಲ್ಲಿಯೇ ನಡೆದು ಧರ್ಮಗುರುಗಳ ಆಶೀರ್ವಾದದೊಂದಿಗೆ ನಡೆಯುತ್ತದೆ. ವಿವಾಹವು ವ್ಯಕ್ತಿಗೆ ಸಂಪೂರ್ಣವಾಗಿ ಅವಶ್ಯಕವಾಗಿದೆ ಎಂಬುದನ್ನು ಕ್ರೈಸ್ತ ಧರ್ಮವು ಪರಿಗಣಿಸಿಲ್ಲ ಎಂಬುದು ಒಂದು ಪರಿಚಯದಿಂದ ನಮಗೆ ಸ್ಪಷ್ಟವಾಗುತ್ತದೆ. ಆದರೂ ಕೂಡ ವಿವಾಹವು ವ್ಯಕ್ತಿಗಳನ್ನು ಲೈಂಗಿಕ ಪಾಪಕೃತ್ಯಗಳಲ್ಲಿ ತೊಡಗುವುದರಿಂದ ಹಾಗೂ ಬೇಜವಾಬ್ದಾರಿಯ ಸಂತಾನೋತ್ಪತ್ತಿಯಿಂದ ಸಂರಕ್ಷಿಸುತ್ತದೆ. ಕ್ರೈಸ್ತರ ವಿವಾಹದಲ್ಲಿರುವಂತಹ ಪ್ರಮುಖ ಲಕ್ಷಣಗಳು: ಒಂದು, ಸಂಗಾತಿಯ ಆಯ್ಕೆ. ಎರಡು, ಚರ್ಚಿನಲ್ಲಿನ ಸದಸ್ಯತ್ವ. ಮೂರು, ವಿವಾಹ ಮತ್ತು ನಿಶ್ಚಿತಾರ್ಥಕ್ಕಾಗಿ ಅರ್ಜಿ ಹಾಕುವುದು. ನಾಲ್ಕು, ವಿವಾಹ. ಐದು, ದ್ವಿವಿವಾಹ ಹಾಗೂ ಬಹುವಿವಾಹಗಳ ಮೇಲಿನ ನಿರ್ಬಂಧಗಳು. ಆರು, ವಿವಾಹಕ್ಕೆ ಒಪ್ಪಿಗೆ. ಏಳು, ವೈವಾಹಿಕ ಗುಣಲಕ್ಷಣಗಳು. ವಿವಾಹವಾಗಲಿಕ್ಕೆ ಸಾಮರ್ಥ್ಯ. ಸಾಕ್ಷಿದಾರರು, ವಿವಾಹವಾಗುವ ಸ್ಥಳ ಮತ್ತು ಸಮಯ, ವಿವಾಹ ಸಂಬಂಧಿತ ಆಚರಣೆಗಳು, ವಿವಾಹದ ನೋಂದಣಿ, ಇವಿಷ್ಟು ಕ್ರೈಸ್ತ ವಿವಾಹದಲ್ಲಿ ಬರುವಂತಹ ಲಕ್ಷಣಗಳು. ಆ ಲಕ್ಷಣಗಳನ್ನು ನಾವು ತಿಳಿತಾ ಹೋಗುವ ಸ್ನೇಹಿತರೆ. ಕ್ರೈಸ್ತರ ವಿವಾಹವು ಚರ್ಚಿನಲ್ಲಿಯೇ ನಡೆದು ಧರ್ಮಗುರುಗಳ ಆಶೀರ್ವಾದದೊಂದಿಗೆ ನಡೆಯುತ್ತದೆ. ಇದರ ಮೊದಲ ಲಕ್ಷಣ ಸಂಗಾತಿಯ ಆಯ್ಕೆ. ಕ್ರೈಸ್ತರಲ್ಲಿ ಬಾಲ್ಯ ವಿವಾಹಕ್ಕೆ ಅವಕಾಶವಿರುವುದಿಲ್ಲ. ಹಿಂದೂಗಳಲ್ಲಿರುವ ವ್ಯವಸ್ಥಿತ ವಿವಾಹಗಳಂತಿರದೆ ಕ್ರೈಸ್ತರು ತಮ್ಮ ಬಾಳ ಸಂಗಾತಿಗಳನ್ನು ಸಾಕಷ್ಟು ಸ್ವಾತಂತ್ರ್ಯ ಸಂಭ್ರಮದಿಂದ ಆರಿಸಿಕೊಳ್ಳಬಹುದು. ಹುಡುಗನ ಮೇಲಾಗಲಿ ಹುಡುಗಿಯ ಮೇಲಾಗಲಿ ತಾನು ಬಯಸದ ಇಚ್ಛಿಸದ ವ್ಯಕ್ತಿಯನ್ನು ವಿವಾಹವಾಗಲಿಕ್ಕೆ ಯಾವ ಬಂಧನ ಒತ್ತಾಯವೂ ಕೂಡ ಇರುವುದಿಲ್ಲ. ಪಾರಸ್ಪರಿಕ ಪ್ರೀತಿ ಪ್ರೇಮಗಳ ಅಭಿವ್ಯಕ್ತತೆಯೊಂದಿಗೆ ಸಂಗಾತಿಗಳ ಸ್ವತಂತ್ರ ಆಯ್ಕೆಯನ್ನು ಕ್ರೈಸ್ತ ಧರ್ಮವು ಖಾತರಿಪಡಿಸುತ್ತದೆ. ವಿವಾಹಕ್ಕೂ ಮುನ್ನ ದೀರ್ಘಕಾಲದ ಪ್ರಿಯಾರಾಧನೆ.
ಕೋರ್ಟಿಶಿಪ್ ಅಥವಾ ಒಬ್ಬೊಬ್ಬ ಒಬ್ಬರನ್ನೊಬ್ಬರು ಒಬ್ಬರನ್ನೊಬ್ಬರು ಅರಿತುಕೊಳ್ಳುವ ಅವಧಿ ಅಂತ ಇದ್ದು, ಭವಿಷ್ಯದ ದಂಪತಿಗಳು ಪಾರಸ್ಪರಿಕವಾಗಿ ಅರ್ಥ ಮಾಡಿಕೊಳ್ಳಲು ಹಾಗೂ ತಮ್ಮಗಳಲ್ಲಿರುವ ಒಳ್ಳೆಯದನ್ನು ಅಥವಾ ಕೆಟ್ಟದ್ದನ್ನು ತಿಳಿದುಕೊಳ್ಳಲು ಹೇರಳವಾದ ಅವಕಾಶವಿರುತ್ತದೆ. ಇದಾದ ನಂತರವೇ ವಿವಾಹ ವಿಧಿ ಸಂಪೂರ್ಣಗೊಳ್ಳುವಂಥದ್ದು. ಸಂಗಾತಿ ಆಯ್ಕೆಯಲ್ಲಿ ಸಹ ಕ್ರೈಸ್ತ ಧರ್ಮವು ವಿಶಾಲವಾದ ಆಯ್ಕೆಯನ್ನು ಒತ್ತು ಕೊಡುತ್ತದೆ. ಸಂಗಾತಿಯ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಸಹೋದರ, ಸಹೋದರಿ, ಸಹೋದರನ ಹಾಗೂ ಸಹೋದರಿಯ ಮಹ ಮಗ, ಸಹೋದರನ ಸಹೋದರಿಯ ಮಗಳು ಇತ್ಯಾದಿ ರಕ್ತ ಸಂಬಂಧಿಗಳನ್ನು ಹೊರತುಪಡಿಸಿ ಬೇರೆ ಯಾರನ್ನಾದರೂ ಕೂಡ ಆರಿಸಿಕೊಂಡು ವಿವಾಹವಾಗಲು ಕ್ರೈಸ್ತ ಹುಡುಗ ಹುಡುಗಿಗೆ ಅನುಮತಿ ಇದೆ. ವಿವಾಹವೆಂಬುದು ಕ್ರೈಸ್ತರ ಧರ್ಮದಲ್ಲಿ ಒಂದು ರೀತಿಯಾದ ಪ್ರೀತಿಯ ಬಂಧನವೇ ಹೊರತು ಕೇವಲ ಗಂಡು ಹೆಣ್ಣು ಪರಸ್ಪರ ಹತ್ತಿರ ಬರುವುದಲ್ಲ. ದಂಪತಿಗಳು ರಕ್ತ ಸಂಬಂಧಿಗಳಾಗಿರಬಾರದೆಂಬ ಕಟ್ಟುನಿಟ್ಟಿನ ನಿಯಮವಿದ್ದು, ಒಂದಲ್ಲ ಒಂದು ವಿಧದ ರಕ್ತ ಸಂಬಂಧಿ ಎಂದು ತಿಳಿದು ಬಿಟ್ಟರೆ ಅಂತಹ ವಿವಾಹ ಅಸಿಂಧು ಎಂದು ಘೋಷಿಸಲಾಗ್ತದೆ. ಅದರಿಂದ ಕ್ರೈಸ್ತರ ವಿವಾಹದಲ್ಲಿ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ರಕ್ತ ಸಂಬಂಧಿಗಳಿರಬಾರ್ದು. ಒಂದು ವೇಳೆ ಅದು ರಕ್ತ ಸಂಬಂಧಿಗಳು ಅಂತ ಗೊತ್ತಾದರೆ ಆ ಒಂದು ವಿವಾಹ ಏನಾಗ್ತದೆ, ಅಸಿಂಧು ಅಂತ ಘೋಷಿಸ್ತಾರೆ. ವಿವಾಹದ ತಯಾರಿ ಹೇಗಿರುತ್ತದೆ ಎಂದರೆ, ವಧುವರರ ಆಯ್ಕೆಯ ನಂತರ ಅವರ ಕುಟುಂಬದವರ ಇಚ್ಛೆಯಂತೆ ವಿವಾಹವನ್ನು ನಡೆಸಿಕೊಡುವುದೆಂದು ಚರ್ಚಿನ ಧರ್ಮಗುರುವಿಗೆ ವಿನಂತಿಗೆ ಹೋಗ್ ಹೋಗುವಂಥದ್ದು. ಅದರಂತೆ ವಧು ವರರ ಹೆಸರು ವಿವರಗಳನ್ನೊಳಗೊಂಡ ಪಟ್ಟಿಯನ್ನು ಚರ್ಚಿನ ಆವರಣದಲ್ಲಿ ಪ್ರತಿ ಭಾನುವಾರದ ಮೂರು ವಾರಗಳ ಹಿಂದೆ ಹಾಕಲಾಗ್ತದೆ. ಅಂದರೆ ಇಲ್ಲಿ ಕ್ರೈಸ್ತರ ವಿವಾಹ ಪದ್ಧತಿಯಲ್ಲಿ ಒಮ್ಮೆ ಅವರು ಗಂಡು ಮತ್ತು ಹೆಣ್ಣು ವಿವಾಹವಾಗುವುದು ಅಂತ ಒಮ್ಮೆ ಮಾತುಕತೆ ಆದ ನಂತರ ಅವರ ಹೆಸರನ್ನು ಏನು ಮಾಡ್ತಾರೆ, ಅಲ್ಲಿ ಒಂದು ಬೋರ್ಡಲ್ಲಿ, ಚರ್ಚಿನ ಆವರಣದ ಒಂದು ಬೋರ್ಡಿನಲ್ಲಿ ಅದನ್ನು ಮೂರು ವಾರಗಳ ಕಾಲ ಹಾಕಬೇಕು. ಪ್ರತಿ ಭಾನುವಾರ ಮೂರು ಭಾನುವಾರ ಕೂಡ ಅದನ್ನು ಹಾಕಬೇಕು. ಏಕೆಂದರೆ ವಧೂವರರು ವಿವಾಹವಾಗಲಿಚ್ಛಿಸಿದ್ದಾರೆ ಎಂಬ ವಾರ್ತೆಯನ್ನು ಎಲ್ಲ ಮತ ಬಾಂಧವರಿಗೂ ಕೂಡ ತಿಳಿಸುವುದೇ ಆಗಿರ್ತದೆ. ಹಾಗೆ ತಿಳಿದುಕೊಂಡ ನಂತರ ಕ್ರೈಸ್ತ ಕುಲ ಬಾಂಧವರು ಅಕಸ್ಮಾತ್ತಾಗಿ ಏನಾದರೂ ಇವರಿಬ್ಬರ ಬಗೆಗೆ ಅನುಮಾನ ಅಥವಾ ರಕ್ತ ಸಂಬಂಧಿಗಳಾಗಿರಬಹುದೆಂಬ ಸಂದೇಹ ಬಂದರೆ ತಕ್ಷಣ ಅದನ್ನು ಚರ್ಚಿನಿಗೆ ಬಂದು ಅಲ್ಲಿ ಆಕ್ಷೇಪಣೆಯ ಅಹವಾಲನ್ನು ಬರೆದು ತಿಳಿಸಬೇಕು. ವಿವಾಹವನ್ನು ಆಗದಂತೆ ಮಾಡ್ಬೋದು. ಹೀಗೆ ಮಾಡುವವರು ಸ್ವಲ್ಪ ಶುಲ್ಕವನ್ನು ಕಟ್ಟಬೇಕಾಗ್ತದೆ. ಒಂದು ಪಕ್ಷ ಇಂತಹ ಆಕ್ಷೇಪಣೆಯ ಅಹವಾಲುಗಳೇನಾದರೂ ನಿಜವೆಂದು ಕಂಡುಬಂದರೆ ಅಂತಹ ವಿವಾಹವನ್ನು ಕೂಡಲೇ ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ.
ಅದರಿಂದ ಮದುವೆಯಾಗುವಂಥ ಸಂಗಾತಿ ಅಂದರೆ ಗಂಡು ಮತ್ತು ಹೆಣ್ಣು ಒಪ್ಪಿದ ನಂತರ ಚರ್ಚಿನಲ್ಲಿ ಮೂರು ಭಾನುವಾರಗಳ ಕಾಲ ಆ ಮದುವೆಯಾಗುವ ಗಂಡು ಮತ್ತು ಹೆಣ್ಣಿನ ಹೆಸರನ್ನು ಹಾಕಿ ಆ ವಾರ್ತೆಯನ್ನು ಎಲ್ರಿಗೂ ತಿಳುವಂತೆ ಮಾಡಬೇಕು. ಆವಾಗ ಒಂದು ವೇಳೆ ಯಾರಿಗಾದರೂ ಅನುಮಾನ ಇದ್ದರೆ ಅಥವಾ ಅವರು ರಕ್ತ ಸಂಬಂಧಿಗಳು ಏನಾದರೂ ಗೊತ್ತಾದರೆ ಆ ತಕ್ಷಣ ಅವರು ಏನು ಮಾಡಬೇಕು, ಅದನ್ನು ಬರೆದು ಕೊಡಬೇಕು ಚರ್ಚಿಗೆ. ಅದರಲ್ಲಿ ಸತ್ಯ ಇದೆ ಅಂತ ಗೊತ್ತಾದರೆ ಅಂತಹ ವಿವಾಹವನ್ನು ನಿಲ್ಲಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ಆಧುನಿಕತೆಯ ವಿಚಾರಗಳು ಹಾಗೂ ವ್ಯಕ್ತಿಗತ ಚಿಂತನೆಗಳಿಂದಾಗಿ ಸ್ತ್ರೀ ಪುರುಷರು ಸಂಗಾತಿಯ ಆಯ್ಕೆಯ ವಿಷಯದಲ್ಲಿ ತಾವೇ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಸ್ವತಂತ್ರವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಹಾಗೆಯೇ ತಂದೆ ತಾಯಿಯರು ಸಹಕರಿಸಲೆಂದು ಬಯಸ್ತಾರೆ. ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಿರುವ ಹುಡುಗ ಅಥವಾ ಹುಡುಗಿಯ ಜನ್ಮದಾತರು ಬಂದಿರುವ ಸಾಮಾಜಿಕ ಅಂತಸ್ತು, ಜಾತಿ, ಧರ್ಮ, ಕುಟುಂಬದಲ್ಲಿ ಹುಡುಗ ಅಥವಾ ಹುಡುಗಿಯ ಸ್ಥಾನಮಾನ, ಶಿಕ್ಷಣ, ನಡತೆ, ಆರೋಗ್ಯದ ಸ್ಥಿತಿಗತಿಗಳು ಸಂಗಾತಿಯ ಆಯ್ಕೆಯಲ್ಲಿ ಅಥವಾ ಹಿರಿಯರ ಒಪ್ಪಿಗೆಯಲ್ಲಿ ಪ್ರಧಾನ ನಿರ್ಧಾರವಾಗ್ತದೆ. ಅದರ ನಂತರ ಹಿರಿಯರು ನಿರ್ಧಾರ ಮಾಡುವಂಥದ್ದು. ಇದು ಮೊದಲನೇ ಪಾಯಿಂಟ್, ಸಂಗಾತಿಯ ಆಯ್ಕೆ ಮಾಡುವಂಥ ವಿಚಾರ. ಇನ್ನು ಎರಡನೆಯದಾಗಿ ಚರ್ಚಿನಲ್ಲಿ ಸದಸ್ಯತ್ವ. ಚರ್ಚಿನಲ್ಲಿ ಸದಸ್ಯರಾಗಿರಬೇಕು. ಚರ್ಚಿನಲ್ಲಿ ತಮ್ಮ ವಿವಾಹಕ್ಕೆ ಒಪ್ಪಿಗೆ ಪಡೆಯಲು ಅವಶ್ಯಕವಾಗಿರುವುದೇನೆಂದರೆ ವಧುವರರು ಚರ್ಚಿನಲ್ಲಿ ಸದಸ್ಯತ್ವ ಹೊಂದಿರಲೇಬೇಕಾಗ್ತದೆ. ಅಂದರೆ ಆ ಒಂದು ಪ್ರದೇಶದಲ್ಲಿ ವಾಸ ಮಾಡುವಂತಹವರು ಆಯಾಯ ಪ್ರದೇಶದ ಚರ್ಚಿಗೆ ಸದಸ್ಯರಾಗಿರಬೇಕು. ಪ್ರಸ್ತುತವಲ್ಲದಂತಹ ತಮ್ಮಗಳ ಸದಸ್ಯತ್ವವನ್ನು ಖಾತರಿಪಡಿಸಲು ಸದಸ್ಯತ್ವಕ್ಕಾಗಿ ಸ್ವಲ್ಪ ಹಣವನ್ನು ಸಹ ನೋಂದಾವಣಿ ಶುಲ್ಕವಾಗಿ ಕಟ್ಟಬೇಕು. ಹೀಗೆ ಹಣ ಕಟ್ಟುವುದು ಕಡ್ಡಾಯವಲ್ಲದಿದ್ದರೂ ಕೂಡ ಚರ್ಚಿನಲ್ಲಿ ಸದಸ್ಯತ್ವದ ಗುರುತುವಿಗಾಗಿ ಮಾತ್ರ ಹಾಗೆ ಮಾಡಲಾಗ್ತದೆ. ಉತ್ತಮವಾಗಿ ಗುರುತಿಸಲು ಚರ್ಚು ವಂಶಾವಳಿ ಹಾಗೂ ಚರ್ಚಿನ ಎಲ್ಲ ಸದಸ್ಯರ ಪಟ್ಟಿಯನ್ನು ಸಿದ್ಧಪಡಿಸ್ತದೆ. ವಿವಾಹದ ಅವಧಿಯಲ್ಲಿ ಆ ಪ್ರದೇಶದಲ್ಲಿ ಕುಟುಂಬದ ನಡತೆ ಹಾಗೂ ಸಾಮಾಜಿಕ ಸ್ಥಿತಿಗತಿಯನ್ನು ಒಳಗೊಂಡ ದೃಢೀಕರಣ ಪತ್ರವನ್ನು ಚರ್ಚ್ ನೀಡ್ತದೆ ಹಾಗೂ ಹುಡುಗ ಮತ್ತು ಹುಡುಗಿ ಅಗತ್ಯವಿದ್ದಾಗ ಅದನ್ನು ತೋರಿಸಬೇಕು. ಚರ್ಚಿನಿಂದ ನೀಡಲ್ಪಟ್ಟ ಅಂತಹ ದೃಢೀಕರಣ ಪತ್ರಗಳು ಈಗಾಗಲೇ ಹುಡುಗ ಹುಡುಗಿ ಮದುವೆಯಾಗಿದ್ದಾರಾ ಅಥವಾ ಯಾವುದಾದರೂ ಕಾಲೆ ಕಾಯಿಲೆಯಿಂದ ಬಳಲುತ್ತಿದ್ದಾರಾ, ಕೆಟ್ಟ ಕೌಟುಂಬಿಕ ಐ ಇತಿಹಾಸ ಇದೆಯಾ ಎಂಬಿತ್ಯಾದಿಗಳನ್ನು ಖಚಿತಪಡಿಸಿಕೊಂಡು ಅದು ಸಹಾಯವನ್ನು ಮಾಡ್ತದೆ. ಇನ್ನು ಮೂರನೇ ಪಾಯಿಂಟ್ಸಲ್ಲಿ ವಿವಾಹ ಮತ್ತು ನಿಶ್ಚಿತಾರ್ಥಕ್ಕಾಗಿ ಅರ್ಜಿ ಹಾಕುವುದು. ಸದಸ್ಯತ್ವ ಮೊದಲಿಗೆ ಏನು ಮಾಡಬೇಕು, ಸಂಗಾತಿಗಳನ್ನೆಲ್ಲ ಆಯ್ಕೆ ಮಾಡೋದು, ಯಾರನ್ನು ಮದುವೆ ಆಗ್ತೇವೆ, ಯಾವ ಹುಡುಗ, ಏನು ಹುಡುಗ, ಹುಡುಗನ ಹೆಸರೇನು, ಹುಡುಗಿಯ ಹೆಸರೇನೆಲ್ಲ ತಿಳ್ಕೊಂಡು ಅದಾದ ನಂತರ ಚರ್ಚ್ನಲ್ಲಿ ಮೂರು ಆ ಭಾನುವಾರ ಅದನ್ನು ನಾವು ಅಲ್ಲಿ ಚರ್ಚಿನ ಆವರಣದಲ್ಲಿ ಅದನ್ನು ಹಾಕ್ಕೊಳ್ಳುವಂಥದ್ದು, ಎಲ್ಲರಿಗೆ ವಿಷಯ ತಿಳಿಸುವಂಥದ್ದು. ಅದಾದ ನಂತರ ಚರ್ಚಿನಲ್ಲಿ ಸದಸ್ಯತ್ವ ಇದೆಯಾ ಇಲ್ಲ ಎನ್ನುವಂಥದ್ದನ್ನೆಲ್ಲ ಖಾತರಿಪಡಿಸಬೇಕು. ಅವರ ಕುಟುಂಬದವರ ಎಲ್ಲ ಸದಸ್ಯತ್ವ ಇದೆಯಾ ಎನ್ನುವಂಥದ್ದನ್ನು ಕೆಲವು ಶುಲ್ಕವನ್ನು ಕಟ್ಟುವುದರ ಮೂಲಕ ಮಾಡಲಿಕ್ಕೆ ಆಗ್ತದೆ. ಆಯಿತಾ? ಅಷ್ಟೆಲ್ಲ ಆದ ನಂತರ ವಿವಾಹ ಆಗ್ತಾ ಇದ್ದೇವೆ, ನಿಶ್ಚಿತಾರ್ಥಕ್ಕಾಗಿ ಏನು ಮಾಡಬೇಕು? ಅರ್ಜಿಯನ್ನು ಹಾಕಬೇಕು. ವಿವಾಹ ಮತ್ತು ನಿಶ್ಚಿತಾರ್ಥಕ್ಕಾಗಿ ಒಂದು ಅರ್ಜಿಯನ್ನು ಹಾಕಬೇಕು. ಯಾವುದೇ ಒಂದು ವಿವಾಹವನ್ನು ಮಾಡಲು ಅರ್ ಚರ್ಚಿನಿಂದ ಗುರುತು ಪತ್ರ ಮತ್ತು ಚರ್ಚಿಗೆ ಸೇರಿ ಸೇರಿದವರೆಂದು ಗುರುತಿಸುವುದು ಅವಶ್ಯಕ. ವಧುವರರು ಯಾವುದೇ ಒಂದು ಚರ್ಚಿಗೆ ಸೇರಿದವರೆಂದು ಸಾಬೀತಾದ ಮೇಲೆ ಅವರ ವಿವಾಹವು ವಿಧಿವತ್ತಾಗಿ ಆಚರಿಸಲಾಗ್ತದೆ. ಅದು ಸಂಪೂರ್ಣ ಪ್ರಕ್ರಿಯೆ ಈ ರೀತಿ ಇರ್ತದೆ. ವಧುವರನ ತಂದೆ ತಾಯಿಯರು ಮೊದಲು ಅವರಿಬ್ಬರ ಮದುವೆ ಆಗಲು ಇಚ್ಛಿಸಿರುವುದರ ಬಗೆಗೆ ಸಮ್ಮತಿಯನ್ನು ಪಡೆಯಬೇಕು. ಇದನ್ನು ಚರ್ಚಿನ ಪುರೋಹಿತರಿಗೆ ತಿಳಿಸಬೇಕು. ಪುರೋಹಿತರು ಈ ವಿಷಯವನ್ನು ಧರ್ಮಗುರುಗಳ ಗುಂಪಿಗೆ ತಿಳಿಸಬೇಕಾಗ್ತದೆ. ವಧುವರನ ಆಯ್ಕೆಯು ನಂತರ ಧರ್ಮಗುರುಗಳು, ಜನ್ಮದಾತರು ಒಪ್ಪಿಗೆ, ಎಲ್ಲರೂ ಒಪ್ಪಿಗೆ ಮಾಡಿದ ನಂತರ ನಿಶ್ಚಿತಾರ್ಥದ ದಿನ ಒಂದು ದಿನವನ್ನು ನಿಗದಿಪಡಿಸ್ತಾರೆ. ಉಂಗುರಗಳ ಬದಲಾವಣೆ ಮಾಡುವಂಥದ್ದು, ಸಿಹಿ ತಿಂಡಿಗಳು, ತೆಂಗಿನಕಾಯಿ, ವಸ್ತ್ರ ಮತ್ತು ದ್ರವ್ಯವನ್ನು ಒಬ್ಬರಿಗೊಬ್ಬರು ಅದನ್ನು ಕೊಡಬೇಕು. ನೀಡಿಕೊಂಡು ಮದುವೆಯ ಪ್ರಸ್ತಾಪದ ಒಪ್ಪಿಗೆಯನ್ನು ತಿಳಿಸಲಾಗ್ತದೆ. ಹೀಗೆ ನೀಡಲಾದ ಬಟ್ಟೆ ಬರೆ, ಉಂಗುರ, ವಸ್ತುಗಳನ್ನು ಧರಿಸಿಕೊಂಡು ಬಂದು ವಧುವರರು ಒಟ್ಟಿಗೆ ಕುಳಿತುಕೊಳ್ಳುತ್ತಾರೆ. ಆಗ ಪುರೋಹಿತರು ಪವಿತ್ರವಾದ ಬೈಬಲನ್ನು ಉಚ್ಚರಿಸುತ್ತಾರೆ. ಇದರಿಂದಲೂ ಮದುವೆಗೆ ಒಪ್ಪಿಗೆ ಎಂದು ಕೇಳ್ತಾರೆ. ಹುಡುಗ ಹುಡುಗಿಯು ಸಮ್ಮತಿ ಸೂಚಕವಾಗಿ ಉಂಗುರಗಳನ್ನು ಬದಲಾಯಿಸಿಕೊಳ್ಳುವಂಥದ್ದು. ಹುಡುಗನ ಕಡೆಯವರು ವಧುವಿನ ಕಡೆಯವರಿಗೆಲ್ಲ ಔತಣಕೂಟವನ್ನು ನೀಡ್ತಾರೆ. ಇದಾದ ನಂತರ ವಧುವರರು ಪರಸ್ಪರ ಭೇಟಿ ಮಾಡಿಕೊಳ್ಳಲು ಸ್ವತಂತ್ರರಿರುತ್ತಾರೆ. ಆದರೆ ಮದುವೆಯಾಗುವ ತನಕ ಅವರು ಲೈಂಗಿಕ ಸಂಬಂಧ ಇಟ್ಟುಕೊಳ್ಳುವಂತಿಲ್ಲ. ಚರ್ಚಿನಲ್ಲಿ ಈ ಮೇಲಿನ ಎಲ್ಲ ನಿಬಂಧನೆಗಳನ್ನು ನೆರವೇರಿಸಿದ ನಂತರ ವಧುವರರು ಅಥವಾ ತಂದೆ ತಾಯಿಗಳು ವಿವಾಹದ ದಿನವನ್ನು ಕೂಡ ತೀರ್ಮಾನಿಸಿ ಮೂರು ತಿಂಗಳಿಗೂ ಮುಂಚೆಯೇ ಒಂದು ಅರ್ಜಿಯನ್ನು ಬರೆದು ಆ ಅರ್ಜಿಯನ್ನು ಚರ್ಚಿಗೆ ಕೊಡಬೇಕು. ಚರ್ಚಿನ ಪುರೋಹಿತರು ಕುಟುಂಬದ ಹಿನ್ನೆಲೆಯನ್ನು ಪರಾಮರ್ಶಿಸಿ ನೋಡಿ ಈ ವಿವಾಹದ ಪ್ರಸ್ತಾಪವನ್ನು ಚರ್ಚಿನಲ್ಲಿ ಎಲ್ಲರೂ ಗಮನಿಸುವಂತೆ ಘೋಷಿಸುತ್ತಾರೆ. ಯಾರು ಬೇಕಾದರೂ ಕೂಡ ತಮ್ಮ ಅಸಮ್ಮತಿಯನ್ನು ಲಿಖಿತ ರೂಪದಲ್ಲಿ ಕೊಡಬೇಕು. ಯಾವುದಾದ್ರೂ ಒಂದು ವಿಚಾರ, ವಿವಾಹ ಆಗಬಾರದು ಅಥವಾ ಏನಾದರೂ ತಡಿಬೇಕು ಎನ್ನುವ ವಿಚಾರ ಯಾರಿಗಾದರೂ ಇದ್ದರೆ ಅದನ್ನು ಬರವಣಿಗೆಯ ಮೂಲಕ ಒಂದು ಪತ್ರವನ್ನು ಬರೆದು ಅವರಿಗೆ ಕೊಡಬೇಕಾಗ್ತದೆ. ನಿಶ್ಚಿತಾರ್ಥದ ಅರ್ಜಿಯೆಲ್ಲ ಹಾಕಿದ ನಂತರ ಇನ್ನು ವಿವಾಹ. ನಿಶ್ಚಿತಾರ್ಥ ಆಯಿತು. ನಿಶ್ಚಿತಾರ್ಥ ಮಾಡಿದ ನಂತರ ಈಗ ಆಗುವಂಥದ್ದು ವಿವಾಹ. ಯಾವುದೇ ರೀತಿಯಾದ ಲಿಖಿತ ಮನವಿಗಳು ಬಾರದಿದ್ದಾಗ ಪುರೋಹಿತರು ನಿಗದಿಯಾದಂತಹ ದಿನದಂದು ಕೆಲವು ಸಾಕ್ಷಿದಾರರ ಸಮ್ಮುಖದಲ್ಲಿ ವಿವಾಹದ ಕ್ರಿಯಾವಿಧಿಗಳನ್ನು ನೆರವೇರಿಸ್ತಾರೆ. ವಿವಾಹವು ಚರ್ಚಿನ ನೋಂದಣಿ ಪುಸ್ತಕದಲ್ಲಿ ನೋಂದಣಿ ಸಹ ಆಗ್ತದೆ. ಅವಶ್ಯವಿದ್ದಲ್ಲಿ ವಿವಾಹದ ಒಂದು ದೃಢೀಕರಣ ಪತ್ರ ಕೂಡ ಕೊಡಲಾಗ್ತದೆ. ಪುರೋಹಿತರಲ್ಲದೆ ಎರಡು ಸಾಕ್ಷಿದಾರರಿಂದ ಈ ವಿವಾಹದ ನೋಂದಣಿಯಲ್ಲಿ ಸಹಿ ಹಾಕಲಿಕ್ಕೆ ಸಹಿ ಹಾಕಬೇಕು. ವಿವಾಹವು ಸಿವಿಲ್ ನ್ಯಾಯಾಲಯದಲ್ಲಿ ಜರುಗಿದರೂ ಕೂಡ ಇದು ಒಂದು ಕಡ್ಡಾಯವಾದ ಕ್ರಿಯೆ. ಇದೊಂದು ಕಡ್ಡಾಯವಾಗಿ ಕ್ರೈಸ್ತ ಧರ್ಮದಲ್ಲಿ ವಿವಾಹವನ್ನು ಈ ರೀತಿ ಮಾಡಲೇಬೇಕಾಗ್ತದೆ ಅಂತ ಅವರು ಈ ಒಂದು ಪುಸ್ತಕದಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಅದಾದ ನಂತರ ಪಾಯಿಂಟ್ಸ್, ದ್ವಿವಿವಾಹ ಹಾಗೂ ಬಹುವಿವಾಹಗಳ ಮೇಲಿನ ನಿರ್ಬಂಧ. ಕ್ರೈಸ್ತ ಸಮುದಾಯವು ಏಕಪತ್ನಿತ್ವ ಮಾದರಿಯ ವಿವಾಹದ ಬಗ್ಗೆ ಎಂದೇ ಪರಿಗಣಿಸಿದೆ. ಅಂದರೆ ಒಂದು ಹೆಂಡತಿ, ಒಂದು ಗಂಡ, ಒಂದು ಹೆಂಡತಿ. ಬಹುವಿವಾಹವನ್ನು ಅದು ಖಂಡಿಸುತ್ತದೆ. ಬಹುವಿವಾಹ ಅಂದರೆ ತುಂಬ ವಿವಾಹವಾಗುವಂಥದ್ದನ್ನು ಕ್ರೈಸ್ತ ಧರ್ಮವು ಖಂಡಿಸ್ತದೆ. ಕ್ರೈಸ್ತರಲ್ಲಿನ ವಿವಾಹದ ನಿಯಮಗಳು ಕ್ಯಾನನ್ ಕಾಯ್ದೆಯಾಗಿ ಜನಜನಿತವಾಗಿರುವ ಕ್ರೈಸ್ತರ ವೈಯಕ್ತಿಕ ಕಾನೂನಿನಿಂದ ನಿರ್ಬಂಧಿಸಲ್ಪಟ್ಟಿದೆ. ಭಾರತದಲ್ಲಿನ ಕ್ರೈಸ್ತರು ಒಂದು ಅಲ್ಪಸಂಖ್ಯಾತ ಸಮುದಾಯದವರಾಗಿದ್ದಾರೆ. ಅಲ್ಪಸಂಖ್ಯಾತರಲ್ಲಿ ಮುಸ್ಲಿಮರು ಬಹುಸಂಖ್ಯಾತರಾಗಿದ್ದು ಕ್ರೈಸ್ತರು ಇನ್ನೂ ಕಡಿಮೆ ಇದ್ದಾರೆ. ಅಷ್ಟೇ ಅಲ್ಲ, ವೈಯಕ್ತಿಕ ಕಾಯ್ದೆಯು ಎಲ್ಲ ಕ್ರೈಸ್ತರಿಗೂ ಒಂದೇ ರೀತಿ ಇಲ್ಲ. ಆದರೆ Catholic, Jacobites, South India Church, Uttara India Church ಕ್ರೈಸ್ತರಂತಹ ಭಿನ್ನ ಸಮೂಹಗಳಲ್ಲಿ ಭಿನ್ನವಾಗಿಯೇ ಇದೆ. ಕ್ರೈಸ್ತ ಧರ್ಮದ ಎಲ್ಲ ಉಪ ಪಂಗಡಗಳು ಸಹ ತಮ್ಮದೇ ಆದಂತಹ ವೈವಾಹಿಕ ಆಚರಣೆಗಳನ್ನೊಳಗೊಂಡಿದ್ದಾರೆ. ಕ್ರೈಸ್ತ ಧರ್ಮದಲ್ಲಿಯೂ ಕೂಡ ಬೇರೆ ಬೇರೆ ಪಂಗಡದವರಿರ್ತಾರೆ. ಆ ಪಂಗಡದವರು ಬೇರೆ ಬೇರೆ ವೈವಾಹಿಕ ಆಚರಣೆಗಳನ್ನು ಆಚರಿಸ್ತಾರೆ. ಬೇರೆ ಬೇರೆ ವಿಧದಲ್ಲಿ ಅವರು ಆಚರಣೆಯನ್ನು ಮಾಡ್ತಾರೆ. ಇನ್ನು ಬರುವಂಥ ನೆಕ್ಸ್ಟ್ ಪಾಯಿಂಟ್, ವಿವಾಹಕ್ಕೆ ಒಪ್ಪಿಗೆ. ಒಂದು ಒಪ್ಪಂದವಾಗಿ ವಿವಾಹವನ್ನು ಪರಿಗಣಿಸುವುದರಿಂದಾಗಿ ಕ್ರೈಸ್ತ ಧರ್ಮವು ವಿವಾಹದ ಒಪ್ಪಿಗೆಗಾಗಿ ಬಹಳ ಒತ್ತು ಕೊಡ್ತದೆ. ಸಂಬಂಧಪಟ್ಟ ಎರಡೂ ಕಡೆಯವರ ಒಪ್ಪಿಗೆಯು ಬಹಳ ಮುಖ್ಯ, ಅನಿವಾರ್ಯ ಹಾಗೂ ಒಪ್ಪಂದಾತ್ಮಕ ಬಂಧನದ ಸಮಗ್ರ ಮೂಲಧಾತು. ಆದ್ದರಿಂದ ಇಲ್ಲೀಗ ವಿವಾಹಕ್ಕೆ ಎರಡೂ ಕಡೆಯವರಿಂದ, ಅಂದರೆ ಗಂಡಿನ ಮನೆಯವರಿಂದ ಹಾಗೂ ಹೆಣ್ಣಿನ ಮನೆಯವರಿಂದ ಪತಿ ಪತ್ನಿಯರು ಯಾವ ಒತ್ತಾಯವೂ ಇಲ್ಲದೆ ಅವರು ಪರಸ್ಪರ ಒಪ್ಪಿ ಮದುವೆ ಆಗ್ತಾ ಇದ್ದಾರೆ. ಅದರಿಂದ ವಿವಾಹದ ಒಪ್ಪಿಗೆಯ ಸಿಂಧುತ್ವವು ವಿವಾಹವೆಂದರೆ ಏನು ಎಂಬ ಕನಿಷ್ಠ ಜ್ಞಾನ, ಅವರ ಜವಾಬ್ದಾರಿಗಳನ್ನು ಒಪ್ಪಿಕೊಳ್ಳುವ ಸ್ವಾತಂತ್ರ್ಯ ಇವುಗಳ ಮೇಲೆ ನಿಂತಿರ್ತದೆ. ವಿವಾಹವೆಂಬುದೊಂದು ಮಾನಸಿಕ ಬಂಧವೂ ಸಹ ಆಗಿದ್ದು, ಎರಡು ಗುಂಪುಗಳ ನಡುವೆ ಜೀವನ ಪೂರ್ತಿ ಬದುಕಿ ಬಾಳುವ ಜವಾಬ್ದಾರಿಗಳನ್ನು ಹೊರುವ ಆತ್ಮಸಾಕ್ಷಿಯಾದ ಒಪ್ಪಿಗೆಯಾಗಿರ್ತದೆ ಅಂತ ವಿವಾಹಕ್ಕೆ ಒಪ್ಪಿಗೆಯನ್ನು ಮಾಡುವಂಥದ್ದು. ಇದಾದ ನಂತರ ವೈವಾಹಿಕ ಗುಣಲಕ್ಷಣಗಳು.
ವಿವಾಹವಾಗ ಬಯಸುವ ಗಂಡು ಮತ್ತು ಹೆಣ್ಣು ಮತ್ತವರ ಸಂಬಂಧಿಗಳ ಒಪ್ಪಿಗೆಯು ವಿವಾಹವನ್ನು ಸ್ಥಿರಪಡಿಸಲು ಅವಶ್ಯಕ. ಅದರಿಂದ ಒಂದು ನಿರ್ದಿಷ್ಟ ಲಕ್ಷಣ ಯಾವುದೆಲ್ಲ ಒಂದು ಆ ಒಂದು ಪದ್ಧತಿ ಇರ್ತದೆ, ಅದನ್ನೆಲ್ಲ ಮಾಡಿಕೊಂಡು ಹೋಗುವಂಥದ್ದು. ವೈವಾಹಿಕ ಸಂಬಂಧವು ಬಹು ಅಮೂಲ್ಯವಾದದ್ದು. ಗಂಡು ಹೆಣ್ಣನ್ನು ಬಿಟ್ಟು ಬೇರೆಯವ ಬೇರೆಯವರ ತನಕ ಪಸರಿಸುವಂಥದ್ದಲ್ಲ. ಅಂದರೆ ಎರಡನೆಯ ಪತ್ನಿ ಅಥವಾ ಪತಿ ಎಂಬ ಮೂರನೆಯವರಿಗೆ ಇದರಲ್ಲಿ ಸ್ಥಳವಿಲ್ಲ. ಕ್ರೈಸ್ತರಲ್ಲಿನ ವಿವಾಹವು ಕಟ್ಟುನಿಟ್ಟಾಗಿ ಏಕವಿವಾಹವಾಗಿದೆ. ಇಬ್ಬರಲ್ಲಿ ಒಬ್ಬರು ಜೀವಂತವಾಗಿದ್ದಾಗ ಚರ್ಚ್ ಆಗಲಿ ಕ್ರೈಸ್ತ ವಿವಾಹ ಕಾಯ್ದೆಯಾಗಲಿ ವಿವಾಹವನ್ನು ವಿಧಿವತ್ತಾಗಿ ಆಚರಿಸುವುದಿಲ್ಲ. ಮೊದಲ ಪತಿ ಅಥವಾ ಪತ್ನಿಯು ಜೀವಂತವಾಗಿದ್ದಾಗ ವಿಚ್ಛೇದನೆ ಪಡೆದಿಲ್ಲದಿದ್ದಾಗ ಎರಡನೇ ವಿವಾಹವನ್ನು ವಿಧಿವತ್ತವಾಗಿ ಆಚರಿಸುವುದಿಲ್ಲ. ವಿವಾಹವು ಒಂದು ಜೀವನದುದ್ದಕ್ಕೂ ಇರುವ ಸಂಬಂಧವಾಗಿದ್ದು ದೀರ್ಘಕಾಲ ಬಾಳಿಕೆ ಬರುವಂಥದ್ದಾಗಿದ್ದು ಸುಲಭವಾಗಿ ರದ್ದು ಮಾಡಲಾಗುವುದಿಲ್ಲ. ಒಂದು ಸಿಂಧುವಾದ ವಿವಾಹದಿಂದ ಪತಿಪತ್ನಿಯರ ನಡುವೆ ಒಂದು ಗಟ್ಟಿಯಾದ ಬಂಧನ ಏರ್ಪಟ್ಟಿರುತ್ತದೆ. ಅದು ಯಾವತ್ತೂ ಶಾಶ್ವತವಾಗಿರುವಂಥದ್ದು, ಪ್ರತ್ಯೇಕ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಮತ್ತಿನ ಪಾಯಿಂಟ್, ವಿವಾಹವಾಗಲಿಕ್ಕೆ ಸಾಮರ್ಥ್ಯ. ವಿವಾಹವಾಗುವಂತಹ ಗಂಡು ಮತ್ತು ಹೆಣ್ಣು ಸಾಮರ್ಥ್ಯವನ್ನು ಹೊಂದಿರಬೇಕು. ಏನು ಸಾಮರ್ಥ್ಯ ಅಂದರೆ ದೈಹಿಕ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯ, ಹಾಗೆಯೇ ಕಾನೂನು ಸಾಮರ್ಥ್ಯ ಇರಬೇಕು. ದೈಹಿಕ ಸಾಮರ್ಥ್ಯ ಮೊದಲ ಅರ್ಹತೆಯಾಗಿದ್ದು, ಮದುವೆಯಾಗ ಬಯಸುವ ವ್ಯಕ್ತಿಯು ಯಾವುದೇ ರೀತಿಯ ದೈಹಿಕ ಕಷ್ಟಗಳಿಂದ, ಅಂದರೆ ಕಾಯಿಲೆ, ಅತಿ ಹೆಚ್ಚಿನ ವಯಸ್ಸು, ನಿರ್ವೀರ್ಯತೆ, ರಕ್ತ ಸಂಬಂಧಿ ಇತ್ಯಾದಿ ನರಳುತ್ತಿರಬಾರದು. ಇವುಗಳಲ್ಲಿ ಎಲ್ಲ ಅಥವಾ ಯಾವುದಾದರೂ ಒಂದು ದುರ್ಬಲತೆ ಇದ್ದರೂ ಕೂಡ ಅಂತಹ ವಿವಾಹ ಮಾಡಿಕೊಳ್ಳಲು ಅರ್ಹರಾಗಿರುವುದಿಲ್ಲ. ಒಂದು ವೇಳೆ ವಿವಾಹವಾಗಿದ್ದರೂ ಅದು ಅಸಿಂಧು ಎಂದು ಪರಿಗಣಿಸಲಿಕ್ಕೆ ಆಗ್ತದೆ ಎನ್ನುವಂಥದ್ದು ಹೇಳ್ತಾ ಇದ್ದಾರೆ. ಮುಂದಿನ ಪಾಯಿಂಟ್, ಸಾಕ್ಷಿದಾರರು. ಯಾರು ಇಲ್ಲಿ ಸಾಕ್ಷಿದಾರರಾಗ್ತಾರೆ? ಚರ್ಚಿನಲ್ಲಾಗಲಿ ಬೇರೆ ಕಡೆಯಲ್ಲಾಗಲಿ ನಡೆದ ವಿವಾಹಕ್ಕೆ ಕ್ರೈಸ್ತರಿಗೆ ಕಡೆಯ ಪಕ್ಷ ಇಬ್ಬರು ಸಾಕ್ಷಿದಾರರಿಂದ ಸ್ಥಿರೀಕರಿಸಬೇಕು. ಇವರಲ್ಲಿ ಪುರೋಹಿತರು ಅಥವಾ ಇವರುಗಳು ನಿಯೋಜಿಸಿರುವ ಯಾರಾದರೂ ಕೂಡ ಆಗಿರಬಹುದು. ಸಾಕ್ಷಿದಾರ ವಿವಾಹ ಮಾನ್ಯ ಮಾಡುವುದರಲ್ಲಿ ಸಕ್ರಿಯ ಪಾತ್ರ ವಹಿಸ್ತಾನೆ. ಆತನು ಚರ್ಚನ್ನು ಪ್ರತಿನಿಧಿಸುತ್ತಾನೆ. ಚರ್ಚಿನ ಹೆಸರಿನಲ್ಲಿ ಸಂಬಂಧಪಟ್ಟ ವ್ಯಕ್ತಿಗಳ ಒಪ್ಪಿಗೆಯನ್ನು ಕೂಡ ಕೋರ್ತಾನೆ. ಈ ರೀತಿ ಸಾಕ್ಷಿದಾರರು ತುಂಬಾ ಅವಶ್ಯಕ. ನೆಕ್ಸ್ಟ್ ಪಾಯಿಂಟ್, ವಿವಾಹವಾಗುವ ಸ್ಥಳ ಮತ್ತು ಸಮಯ. ವಿವಾಹವನ್ನು ಆಚರಿಸಲು ಸೂಕ್ತ ಸ್ಥಳ ಅಂದರೆ ಅದು ಚರ್ಚ್. ಆದ್ದರಿಂದ ವಿವಾಹವನ್ನು ಏರ್ಪಡಿಸಲು ಪ್ಯಾರಿಶ್ ಪಾದ್ರಿಯನ್ನು ಕರೆಸಲಾಗ್ತದೆ. ಸೀಮಿತ ಪ್ರದೇಶವನ್ನು ಬಿಟ್ಟು ಹೊರಹೋದಾಗ ಪುರೋಹಿತರ ಒಪ್ಪಿಗೆಯು ಅಗತ್ಯವಾಗಿದೆ. ಒಂದು ಪಕ್ಷ ಬೇರೆ ಪ್ರದೇಶದಲ್ಲಿ ವಿವಾಹ ಮಾಡಿಕೊಳ್ಳ ಬಯಸಿದರೆ ಆಗ ಅದು ಸಿಂಧುವಾಗಿದ್ದರೂ ಕೂಡ ಅನೈತಿಕವಾಗಿರ್ತದೆ.
ಕಾಯ್ದೆಯ ಹತ್ತನೆಯ ವಿಧಿಯು ನಿಗದಿಪಡಿಸಿರುವಂತೆ ಪ್ರತಿ ವಿವಾಹವು ಬೆಳಗಿನ ಜಾವದ ಆರು ಗಂಟೆಯಿಂದ ಪ್ರಾರಂಭಗೊಂಡು ಸಂಜೆ ಏಳು ಗಂಟೆಯ ಒಳಗೆ ವಿಧಿವತ್ತಾಗಿ ನೆರವೇರತಕ್ಕದ್ದು. ಈ ಕಾನೂನಿನ ಯಾವುದೇ ರೀತಿಯಾದ ಉಲ್ಲಂಘನೆಯು ವಿವಾಹವನ್ನು ಕಾನೂನು ಬಾಹಿರವೆಂದು ಮಾಡದಿದ್ದರೂ ಸಹ ವಿವಾಹವಾಗುವವರೆಗೆ ಈ ಕಾಯ್ದೆಯ ಸೆಕ್ಷನ್ ಅರವತ್ತೊಂಬತ್ತರಂತೆ ಶಿಕ್ಷೆಯಾಗುವುದಂತೂ ಖಂಡಿತ. ವಿವಾಹ ಸಂಬಂಧಿತ ಆಚರಣೆಗಳು. ನೆಕ್ಸ್ಟ್ ಪಾಯಿಂಟ್, ವಿವಾಹ ಸಂಬಂಧಿತ ಆಚರಣೆಗಳು. ಏನೆಲ್ಲ ಆಚರಣೆಗಳಿದೆ? ಧಾರ್ಮಿಕ ಸಮಯದಲ್ಲಿ ಪ್ರತಿ ಪುರುಷ ಹಾಗೂ ಮಹಿಳೆಗೆ ಕ್ರೈಸ್ತ ವಿವಾಹವು ಒಂದು ಪವಿತ್ರ ಆಚರಣೆಯಾಗಿದೆ. ಯಾವುದೇ ಬಗೆಯಲ್ಲಿ ಸ್ವಲ್ಪ ಮಟ್ಟಿಗೆ ಆಶೀರ್ವಾದವನ್ನು ಪಡೆಯುವುದರ ಮೂಲಕ ವಿವಾಹವನ್ನು ಸಿಂಧುಗೊಳಿಸಲು ಪವಿತ್ರ ಕ್ರಿಯಾವಿಧಿಗಳನ್ನು ನೆರವೇರಿಸಲಾಗ್ತದೆ. ಲ್ಯಾಟಿನ್ ಕಾಯ್ದೆ ಪ್ರಕಾರ ಸಿಂಧುತ್ವ ಪಡೆಯಲು ಪುರೋಹಿತರ ಆಶೀರ್ವಾದದ ಅವಶ್ಯಕತೆ ಇಲ್ಲ. ಲಿಟರ್ಜಿಕ್ ಪುಸ್ತಕಗಳು ಈ ದಿಕ್ಕಿನಲ್ಲಿ ಅನುಸರಿಸಬೇಕಾದ ಎಲ್ಲ ರೀತಿ ರಿವಾಜುಗಳು ಶಾಸ್ತ್ರಗಳನ್ನು ನೀಡಿದ್ದು ವಿವಾಹಗಳಲ್ಲಿ ಅವುಗಳನ್ನು ಪಾಲಿಸಬೇಕಾಗಿದೆ. ವಿವಾಹ ಆಚರಣೆಗೆ ಅಗತ್ಯವಾಗಿರುವ ಹೆಚ್ಚು ಮಹತ್ವವುಳ್ಳದ್ದು ಎಂದರೆ ವಧು ವರರ ಹಾಗೂ ಎರಡೂ ಕಡೆಯವರ ನಡುವಿನ ಒಪ್ಪಿಗೆ. ಎರಡನೆಯದಾಗಿ ಲಿಟರ್ಜಿಕ್ ಪದಗಳನ್ನು ಬಳಸಬೇಕು, ಅನುಸರಿಸಬೇಕು ಮತ್ತು ಜನಸಮೂಹ ಇರಬೇಕೆಂಬ ಬಲವಂತವಿಲ್ಲ. ನೆಕ್ಸ್ಟ್ ಪಾಯಿಂಟ್, ವಿವಾಹದ ನೋಂದಣಿ. ಡಯೋಸಿಸಾಸ್ ನಿಯಮಗಳ ಪ್ರಕಾರ ಈ ಹಂತವು ಸಹ ಕ್ರೈಸ್ತ ವಿವಾಹ ವಿಧಿಯ ಒಂದು ಪ್ರಮುಖ ಹಂತವಾಗಿದ್ದು, ಪಾದ್ರಿಯು ವಧುವರರ ಹೆಸರುಗಳನ್ನು ಹಾಗೂ ಕೆಲವು ಸಾಕ್ಷಿದಾರರ ಹೆಸರುಗಳನ್ನು ಕೂಡ ಚರ್ಚಿನ ಧಾರ್ಮಿಕ ಪುಸ್ತಕದಲ್ಲಿ ದಾಖಲಿಸುತ್ತಾರೆ. ದಿನಾಂಕ, ಸಮಯವನ್ನು ಕೂಡ ದಾಖಲೆ ಮಾಡ್ತಾರೆ. ಸೆಕ್ಷನ್ ನೂರ ಹದಿನಾರರ ಪ್ರಕಾರ ಗೊತ್ತು ಮಾಡಿರದ ಪುರೋಹಿತರು ವಿಶೇಷವಾದ ರೀತಿಯಲ್ಲಿ ವಿವಾಹವನ್ನು ನೆರವೇರಿಸಿಕೊಟ್ ನೆರವೇರಿಸಿಕೊಟ್ಟಿರುವ ಸಂದರ್ಭದಲ್ಲಿ ಚರ್ಚಿನ ಪಾದ್ರಿಗೆ ಇದರ ಬಗ್ಗೆ ಮಾಹಿತಿ ನೀಡಬೇಕು ಅಥವಾ ಪುಸ್ತಕದಲ್ಲಿ ಸರಿಯಾದ ದಾಖಲೆಗಳಾಗಿರುವಂತೆ ಪಾದ್ರಿ ನೋಡಿಕೊಳ್ಳಬೇಕು. ಸಾವಿರದ ನೂರ ಇಪ್ಪತ್ತೆರಡರ ಕ್ಯಾನನ್ ಕಾಯ್ದೆಯೇ ಸಹ ಇದೇ ರೀತಿಯ ಪಾದ್ರಿಯು ವಿವಾಹದ ಬಗ್ಗೆ ಸರಿಯಾದ ಎಲ್ಲ ವಿವರ ಮಾಹಿತಿಗಳನ್ನು ಚರ್ಚಿನ ಜ್ಞಾನಸ್ನಾನದಲ್ಲಿ ದಾಖಲಿಸಬೇಕೆಂದು ಅಥವಾ ಅದರ ಬಗ್ಗೆ ಮಾಹಿತಿಯನ್ನು ಪ್ಯಾಸ್ಟರ್ಗೆ ಕೊಟ್ಟು ವಧುವರರ ಜ್ಞಾನಸ್ನಾನವಾಗಿರುವುದರ ಬಗ್ಗೆ ಖಾತ್ರಿ ಮಾಡಿಕೊಳ್ಳಬೇಕೆಂದು ತಿಳಿಸ್ತದೆ. ಮೂಲಭೂತವಾಗಿ ಇಲ್ಲಿ ಎರಡು ಕಡೆಯ ಪಾರ್ಟಿಗಳು ಎಲ್ಲಿಯಾದರೂ ಅಪ್ಪಿತಪ್ಪಿ ಬಹುಪತಿತ್ವ ಬಹುಪತ್ನಿತ್ವ ತಪ್ಪು ಮಾಡಿರುತ್ತಾರೋ ಎಂಬುದನ್ನು ಕಂಡುಹಿಡಿದು ಪುರೋಹಿತರಿಗೆ ಸಹಾಯ ಮಾಡುವ ಉದ್ದೇಶ ಇರ್ತದೆ. ಕ್ರೈಸ್ತರಲ್ಲಿ ವಿವಾಹವು ಕಡ್ಡಾಯವಾಗಿ ಏಕವಿವಾಹವಾಗಿದ್ದು ವಿವಾಹ ವಿಚ್ಛೇದನವು ಬಹಳ ಕಟ್ಟುನಿಟ್ಟಿನಿಂದಿರುತ್ತದೆ. ಕ್ರೈಸ್ತರಲ್ಲಿ ಹೀಗೆ ವಿವಾಹವು ಒಂದು ಪವಿತ್ರ ಬಂಧನವೇ ಆಗಿದೆ. ವಿವಾಹವು ವಾಸ್ತವವಾಗಿ ಮುರಿದು ಬೀಳುವುದನ್ನು ತಪ್ಪಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡಲ್ ಮಾಡಲಾಗುತ್ತದೆ. ವಿವಾಹದ ಎಲ್ಲ ಧಾರ್ಮಿಕ ಹಾಗೂ ಕಾನೂನಾತ್ಮಕ ನಿಯಮಗಳ ಪ್ರಯತ್ನವೂ ಕೂಡ ಇದರಲ್ಲಿದೆ. ಇವಿಷ್ಟು ಕ್ರೈಸ್ತ ಧರ್ಮದ ವಿವಾಹದ ಲಕ್ಷಣಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಕ್ರೈಸ್ತ ಧರ್ಮದ ವಿವಾಹದ ಬಗೆಗಳು, ಹಾಗೆಯೇ ಭಾರತೀಯ ಕ್ರೈಸ್ತ ವಿವಾಹದ ಕಾಯ್ದೆ ಎಲ್ಲದರ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.